Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ National Institute of Mental Health and Neuro Science, Institute of National Importance, NIMHANS Bengaluru ವತಿಯಿಂದ ಒಂದು ನೋಟಿಫಿಕೇಷನ್ಸ್ ಇಶ್ಯೂ ಆಗಿದೆ ಜಾಬ್ಸ್ ಬಗ್ಗೆ. ಸೊ ಈ ಒಂದು ಜಾಬ್ಸ್ಗಳನ್ನು ಡೈರೆಕ್ಟ್ ರಿಕ್ರೂಟ್ಮೆಂಟ್, ಅಂದರೆ ಗೌರ್ಮೆಂಟ್ ಜಾಬ್ಗಳನ್ನು ಕರೆಯಲಾಗಿದೆ. ಇದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅಲ್ಲ, ಡೈರೆಕ್ಟಾಗಿ ಗೌರ್ಮೆಂಟ್ ಜಾಬ್ ಇರುತ್ತೆ ನಿಮ್ಹಾನ್ಸ್ ಬೆಂಗಳೂರು ಕಡೆಯಿಂದ. ಇದು ಇವತ್ತು ಏನಪ್ಪ ಅಂದರೆ 16ನೇ ತಾರೀಕಿಗೆ ಇಶ್ಯೂ ಆಗಿರುವಂಥ ಒಂದು ದಿನಾಂಕವಾಗಿದೆ. ಸೊ ಇಲ್ಲಿ ಸುಮಾರು ಜಾಬ್ಸ್ಗಳನ್ನು ಕೊಡಲಾಗಿದೆ. ಉದಾಹರಣೆಗೆ ಇಲ್ಲಿ ನೋಡ್ಬೋದು, ಹಿಂದಿ ಆಫೀಸರ್ಸು, ಲೆಕ್ಚರ್, ನರ್ಸಿಂಗ್ ಕಾಲೇಜ್ lectures, ಆಮೇಲೆ ಫಿಸಿಸಿಸ್ಟು, ಜೂನಿಯರ್ ಸೈಂಟಿಸ್ಟು, ಜನರಲ್ ಡ್ಯೂಟಿ ಮೆಡಿಕ್ ಆಫೀಸರು, ಸೈಂಟಿಸ್ಟು, ಸೈಂಟಿಸ್ಟ್ C 1, 2, 3, 4 C ಗ್ರೇಡ್ಗಳನ್ನು ಕೊಟ್ಟಿದೆ ಸುಮಾರು. ಆಮೇಲೆ ಗ್ರೂಪ್ ಬಿ ಒಳಗಡೆ ಅಕೌಂಟೆಂಟು, ಲ್ಯಾಬ್ ಟೆಕ್ನಾಲಜಿಸ್ಟು, ಆಮೇಲೆ ಆಪ್ರೇಷನ್ ಥಿಯೇಟ್ರ್ ಲ್ಯಾಬ್ ಟೆಕ್ನಾಲಜಿಸ್ಟು, ನ್ಯೂರಾಲಜಿಸ್ಟು, ಆಕ್ಯುಪೇಷನಲ್ ಥೆರಪಿಸ್ಟು, ಫಿಸಿಯೋಥೆರಪಿಸ್ಟು, ರೇಡಿಯಾಲಜಿಸ್ಟು. ಓಕೆ, ಸೊ ಸುಮಾರು ಹುದ್ದೆಗಳಲ್ಲಿ ಕರೆಯಲಾಗಿದೆ. ಸೊ ಈ ಒಂದು ವಿಡಿಯೋದಲ್ಲಿ ಅದರ ಬಗ್ಗೆ ನಾನು ಕಂಪ್ಲೀಟ್ ಆದಂಥ ಮಾಹಿತಿನ ಕೊಡ್ತೀನಿ. ಸ್ಪೆಷಲಿ ನಮ್ಮ ಒಂದು ಇದಕ್ಕೆ ಯಾವುದಂತಂದರೆ ಬಿ ಗ್ರೂಪಿಗೆ ತುಂಬ ಇಂಪಾರ್ಟೆಂಟ್ ಬರುತ್ತೆ. ಅಲ್ಲಿ ಬಿ ಗ್ರೂಪ್ ಒಳಗಡೆ ಯಾರೆಲ್ಲ ಬರ್ತಾರೆ ಅಂತಂದರೆ ನಮ್ಮ ಸೊ EEC technicians ಬರ್ತಾರೆ, ಜೂನಿಯರ್ ಆಪ್ರೇಷನ್ ಥಿಯೇಟ್ರ್ ಟೆಕ್ನಿಷಿಯನ್ಸ್ ಮೂರು ಹುದ್ದೆಗಳಿದ್ದಾವೆ. ಆಮೇಲೆ ಜೂನಿಯರ್ ಆಪ್ರೇಷನ್ ಥಿಯೇಟ್ರದಲ್ಲಿ ಮತ್ತು ಲ್ಯಾಬ್ ಟೆಕ್ನಿಷಿಯನಲ್ಲಿ 18 ಪೋಸ್ಟ್ಗಳಿದ್ದಾವೆ. ಆಮೇಲೆ ನೆಕ್ಸ್ಟು ಫಿಸಿಯೋಥೆರಪಿಸ್ಟ್ ಎರಡು ಹುದ್ದೆಗಳನ್ನು ಕೊಡಲಾಗಿದೆ. ರೇಡಿಯಾಲಜಿಸ್ಟ್ ಒಂದು ಹುದ್ದೆಗಳನ್ನು ಇಲ್ಲಿ ಕೊಡಲಾಗಿದೆ. ಓಕೆ, ಒಂದೊಂದಾಗಿ ಇದು ಕ್ವಾಲಿಫಿಕೇಷನ್ಸ್ ಏನೆಲ್ಲ ಇದಾವೆ ಅನ್ನೋದು ನೋಡ್ತಾ ಹೋಗೋಣ. ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ಮತ್ತು ಗ್ರೂಪ್ ಸಿದಲ್ಲಿ ಬರುವಂಥ ಹುದ್ದೆಗಳು ಯಾವುದಂದ್ರೆ medical record. So first time medical record technologist government job ಕರೆದಿರುವಂಥದ್ದು. ಆಮೇಲೆ ಮರ್ಚುರಿ ಅಸಿಸ್ಟೆಂಟ್ ಇದೆ ಮತ್ತು ಫಾರ್ಮಸಿಸ್ಟ್ ಇದೆ, ಯೋಗ ಥೆರಪಿಸ್ಟ್ ಅಂತ ಇದಾವೆ. ಓಕೆ, ಸೊ ಇಲ್ಲಿ ಓಕೆ, ಇವುಗಳನ್ನು ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮೇಲೆ ಮತ್ತು ಆನ್ಲೈನ್ ಅಪ್ಲಿಕೇಶನ್ ಮುಖಾಂತರ ಇವನ್ನ ನೀವು ಕರೆಯಲಾಗಿದೆ. ಸೊ ಇಲ್ಲಿ ನೋಡ್ಬೋದು, candidate may be download application from the website. So website ಮುಖಾಂತರ ಇದನ್ನು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಇದಕ್ಕೆ ಫೀಸ್ಗಳು ಕೂಡ ನಿಗದಿ ಮಾಡಲಾಗಿದೆ. ಉದಾಹರಣೆಗೆ ಇಲ್ಲಿ ನೋಡ್ಬೋದು, ಗ್ರೂಪ್ ಎದವರಿಗೆ 2360 ರೂಪಾಯಿ ಇದೆ. ಅದೇ SC STದವರಿಗೆ 1180 ರೂಪಾಯಿ. ಗ್ರೂಪ್ ಬಿಗೆ 1180 ಇದೆ. SC STದವ್ರಿಗೆ 885 ಇದೆ. ಗ್ರೂಪ್ ಸಿ ಹುದ್ದೆಗೆ 885 ಮತ್ತು 590 ರೂಪಾಯಿ SC ST ಅಭ್ಯರ್ಥಿಗಳಿಗಿದೆ. ಇದು ಪೇಮೆಂಟನ್ನು ಮಾಡಬೇಕಾಗುತ್ತೆ. ಸೊ ಎದರಿಗೆ ಅಂತಂದರೆ ಎಕ್ಸಾಮ್ ಇದು ಅಪ್ಲಿಕೇಶನ್ ಫೀಸ್ ಪೇಮೆಂಟ್ ಇದು. ಸೊ ಇಲ್ಲಿ ಹುದ್ದೆಗೆ ಅನುಸಾರವಾಗಿ ಕ್ವಾಲಿಫಿಕೇಷನ್ಸ್, ಯಾವೆಲ್ಲ ಕ್ವಾಲಿಫಿಕೇಷನ್ಸ್ ಇದ್ದಾವೆ? ಸೊ ಒಂದನೇದು ನಮಗೆ ಬೇಕಾಗಿರೋದು ಹಿಂದಿ ಆಫೀಸರ್ಸ್ ಬರೋದಿಲ್ಲ. ಸೊ ಎರಡನೇದು lecturers of the college, nursing college lecturers ಬೇಕಾಗಿದೆ. ಸೊ ಒಂದು ಪೋಸ್ಟ್ ಇದೆ, ESW, economical weaker ಅಂತ, master of degree in nursing ಒಳಗಡೆ, ಅಂದರೆ MSc nursing ಒಂದು. ಆಮೇಲೆ 3 ಇಯರ್ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಹೇಳ್ತಿದ್ದಾರೆ. So minimum upper age limit 35 ವರ್ಷ ಇದೆ. ಸೊ ಸ್ಯಾಲ್ರಿ ನೋಡ್ರಿ ಇಲ್ಲಿ, ಲೆವೆಲ್ 10 ಇದೆ. 56,000 ರೂಪಾಯಿದಿಂದ 1,77,000 ರೂಪಾಯಿ ತನಕ ಸ್ಯಾಲ್ರಿ ಇದೆ. ಸೊ ಇನಿಷಿಯಲ್ ಪೇಮೆಂಟ್ 56,000 ರೂಪಾಯಿ ಸ್ಟಾರ್ಟಿಂಗಲ್ಲಿ ಸಿಗುತ್ತೆ. ಇನಿಷಿಯಲ್ ಅಂತಂದರೆ ಸ್ಟಾರ್ಟಿಂಗ್ ಸ್ಯಾಲ್ರಿ 56,000. ಸೊ ಫಿಸಿಸಿಸ್ಟು, ಇದು ಏನಪ್ಪ ಅಂದರೆ MSc medical physics ಅಥವಾ biophysics, radiology, diploma in post graduation radiology, ಈ ಥರ ಆದವ್ರಿಗೆ ಸಿಗುತ್ತೆ. MSc ಆಗಿರುವಂಥವ್ರಿಗೆ ಮೊದಲನೇ ಪ್ರಯಾರಿಟಿ ಇದೆ. ಸೊ ಇಲ್ಲಿ 56,000 ರೂಪಾಯಿ ಸ್ಯಾಲ್ರಿ. ನೆಕ್ಸ್ಟು ನ್ಯೂರೋ ಸೈನ್ಸ್, ಇದು PhD ಆಗಿರಬೇಕು. ಮತ್ತು ಜನರಲ್ ಮೆಡಿಕಲ್ ಡ್ಯೂಟಿ ಆಫೀಸರ್ಸ್, ಇದು MBBS ಆದವ್ರಿಗೆ. ನೆಕ್ಸ್ಟು ಆಯುರ್ವೇದ ಸೈಂಟಿಸ್ಟು, ಇದು ಎಲ್ಲ ಓಕೆ. ಇಲ್ಲಿ BE BTech ಆದವ್ರಿಗೆ ಕೇಳ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ನಾನು ಎಲ್ಲ ಸ್ಕಿಪ್ ಮಾಡ್ತೀನಿ. ನೆಕ್ಸ್ಟ್ ಬಿ ಗ್ರೇಡಿಗೆ ಹೋಗ್ತೀನಿ ಇವಾಗ, ಕ್ಯಾಟಗರಿ ಬಿಗೆ. ಇಲ್ಲಿ ನೋಡ್ಬೋದು EEC technicians, ಇದಕ್ಕೆ ಕ್ಲಿನಿಕಲ್ ನ್ಯೂರೋ ಫಿಸಿಯಾಲಜಿ ಟೆಕ್ನಿಷಿಯನ್ಸ್ ಕೋರ್ಸನ್ನ ಕರೆಯಲಾಗಿದೆ. ಅಥವಾ degree in physics, BSc physics ಆದರೂ ಕೂಡ ಇಲ್ಲಿ ಪ್ರಯಾರಿಟಿ ಕೊಡಲಾಗುತ್ತೆ. 35,000 ರೂಪಾಯಿ ಸ್ಟಾರ್ಟಿಂಗ್ ಸ್ಯಾಲ್ರಿ ಇದೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ನಮ್ಮ junior operation theatre technicians. Junior operation theatre technician ಏನಾಗಿರ್ಬೇಕು ಅಂತಂದ್ರೆ ಇಲ್ಲಿ, ಓ, ನಾವು ಅಂದ್ಕೊಂಡಿದ್ದೀವಿ ಜೂನಿಯರ್ ಆಪ್ರೇಷನ್ ಥಿಯೇಟರ್ ಟೆಕ್ನಿಷಿಯನ್ ಅಂತಂದರೆ ನಮ್ಮದು OT technician ಆಗಿರಬೇಕು ಅಂತ. ಬಟ್ ಇಲ್ಲಿ ನೋಡಿದ್ರೆ ಬೇರೆಯೇ ಇದೆ. ಓಕೆ, ಸೊ ಇಲ್ಲಿ ನೋಡ್ಬೋದು ಇನ್ಸ್ಟ್ರೂಮೆಂಟ್ ಮತ್ತು ಮೆಕ್ಯಾನಿಕಲ್, ಇಲ್ಲಿ ಎಲೆಕ್ಟ್ರಾನಿಕ್ಸ್, ಮೆಡಿಕಲ್ ಇಂಜಿನಿಯರಿಂಗ್ ಆದವ್ರಿಗೆ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ 35,000 ರೂಪಾಯಿ ಸ್ಟಾರ್ಟಿಂಗ್ ಸ್ಯಾಲ್ರಿ ಇದೆ. So next lab technologist. Lab ಟೆಕ್ನಾಲಜಿಸ್ಟಲ್ಲಿ ನಾವು ನೋಡಿದಾಗ ಇಲ್ಲಿ ಒಂದು BSc lab ಆಗಿರಬೇಕು, ಇಲ್ಲಪ್ಪ ಅಂದರೆ BSc physics, chemistry, biology, ಅದರ ಜೊತೆಗೆ ಪ್ಲಸ್ DMLT complete ಆಗಿರಬೇಕು. ಅಂದರೆ BSc plus DMLT complete ಆದವರಿಗೆ ಮತ್ತು ಇಲ್ಲಿ 2 ವರ್ಷ ಎಕ್ಸ್ಪೀರಿಯನ್ಸನ್ನು ಕೂಡ ಕೇಳ್ತಾ ಇದ್ದಾರೆ. 35,000 ರೂಪಾಯಿ ಸ್ಟಾರ್ಟಿಂಗ್ ಸ್ಯಾಲ್ರಿ ಇದೆ. Okay, next neuro anaesthetic technologist ಇದೆ. ಸೊ ಇಲ್ಲಿ ಹೇಳ್ಬೋದು ಇನ್ನೂ ಏನಪ್ಪ ಅಂತಂದರೆ ಇಲ್ಲಿ ಫೋರ್ ಪೋಸ್ಟ್ಗಳಿದಾವೆ. BSc anaesthesia technology, okay, 2 ವರ್ಷ ಮತ್ತು ಆಪ್ರೇಷನ್ ಥಿಯೇಟ್ರಲ್ಲಿ ಕೆಲಸ ಮಾಡಿರಬೇಕು. 35,000 ರೂಪಾಯಿ ಸ್ಟಾರ್ಟಿಂಗ್ ಸ್ಯಾಲ್ರಿ ಸಿಗುತ್ತೆ. 1,12,000 ತನಕ ಸ್ಯಾಲ್ರಿ ಮ್ಯಾಕ್ಸಿಮಮ್ ಇದೆ. Next occupational therapist. So occupational ಥೆರಪಿಸ್ಟಲ್ಲಿ ಏನಾಗಿರ್ಬೇಕು? ಆಕ್ಯುಪೇಷನಲ್ ಥೆರಪಿ ರೆಕಗ್ನೈಸ್ ಯೂನಿವರ್ಸಿಟಿಯಿಂದ ಮಾಸ್ಟರ್ ಡಿಗ್ರಿ ಆಗಿರಬೇಕು. 35,000 ರೂಪಾಯಿ ಸ್ಯಾಲ್ರಿ ಇದೆ. Physiotherapist BPT ಆದವರಿಗೆ physiotherapy diploma degree in B physiotherapy ಅಂತ ಕೇಳ್ತಾ ಇದ್ದಾರೆ. ಎರಡು ಪೋಸ್ಟ್ ಇದಾವೆ. 35,000 ರೂಪಾಯಿ ಸ್ಯಾಲ್ರಿ ಇದೆ. ಜೊತೆಗೆ ಇಲ್ಲಿ 2 ವರ್ಷ ಎಕ್ಸ್ಪೀರಿಯನ್ಸನ್ನು ಕೇಳ್ತಾ ಇದ್ದಾರೆ. ಓಕೆ, ಇದು ನಮಗೆ ಬರೋದಿಲ್ಲ. ಓಕೆ, ಇದು BSc radiologist, 3 ವರ್ಷದ ಕೋರ್ಸ್ ಕಂಪ್ಲೀಟ್ ಅಥವಾ ಇಕ್ವಲೆಂಟ್, ಅದಕ್ಕೆ ಸಮಾನಾಂತರ ಅಂತ ಕೋರ್ಸನ್ನು ಕಂಪ್ಲೀಟ್ ಆಗಿರಬೇಕು. 2 ವರ್ಷ ಎಕ್ಸ್ಪೀರಿಯನ್ಸ್ ಆಗಿರಬೇಕು. 35,400 ರೂಪಾಯಿ ಸ್ಯಾಲ್ರಿ ಇದೆ. ಓಕೆ, ಅದ್ರ ಜೊತೆಗೆ ಮತ್ತೆ ಬೇರೆ ಜಾಬ್ಗಳನ್ನು ಇಲ್ಲಿ ಬೇರೆ ಬೇರೆ ಇದ್ದಾವೆ. ಓಕೆ, ನಮಗೆ ಬೇಕಾಗಿರೋದು ಡೈಟಿಷಿಯನ್ಸ್. ಡೈಟಿಷಿಯನ್ಸ್ ಇದು ಕೂಡ ನಮ್ಮ BScಗೆ ಬರೋದಿಲ್ಲ. ಡಿಪ್ಲೊಮಾ ಡೈಟಿಷಿಯನ್ ಆಗಿರಬೇಕು. ನೆಕ್ಸ್ಟ್ ಅಸಿಸ್ಟೆಂಟ್ ಇನ್ಸ್ಪೆಕ್ಟರ್ ಪಂಚಕರ್ಮ ಅಂತಿದೆ. 10th ಆದವ್ರಿಗೆ ಇದೊಂದು ನಡೀತದೆ. ಆಮೇಲೆ medical records, very important. Medical record technology ನೋಡಿರಿ, Bachelor of Science in recognise university I should be have the medical record technology course ಟ್ರೈನಿಂಗ್ ಕೋರ್ಸ್ ಆಗಿರಬೇಕು. Degree plus medical record technician course ಆಗಿರಬೇಕು. 25,000 ರೂಪಾಯಿ ಸ್ಯಾಲ್ರಿ ಇದೆ, 81,000 ರೂಪಾಯಿ maximum salary. Okay, mortuary assistant ಒಂದು ಪೋಸ್ಟ್ ಇದೆ, SSLC ಆದವರಿಗೆ. ಫಾರ್ಮಾಸಿಸ್ಟು ಏನಂದ್ರೆ ಇಲ್ಲಿ degree B pharma, D pharma ಆಗಿರಬೇಕು, 2 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು, 29,700 ರೂಪಾಯಿ ಸ್ಯಾಲ್ರಿ ಇದೆ. ಓಕೆ, ನೆಕ್ಸ್ಟ್ ಯೋಗ ಥೆರಪಿಸ್ಟ್ ಇದೆ. ಈಗ ಗ್ರ್ಯಾಜುಯೇಷನ್ ಯೋಗ ಆಗಿರಬೇಕು. ಓಕೆ, ಇಲ್ಲಿ ನೋಡ್ಬೋದು, term conditions for the neuro science ಎಲ್ಲ ಮಾಹಿತಿಗಳನ್ನು ಕೊಡಲಾಗಿದೆ. ಸೊ ಫೀಸ್ ಬಗ್ಗೆ ಮಾಹಿತಿಯನ್ನೆಲ್ಲ ಕೊಟ್ಟಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್ ಡೇಟ್ಗಳಂತ ಬಂದಾಗಿಲ್ಲಿ, ಸೊ 17 ಇಲ್ಲಿ ನಿಮಾನ್ಸ್ ಡೈರೆಕ್ಟರ್ ಏನಂದರೆ ಅಪ್ಲಿಕೇಶನ್ ಸಬ್ಸ್ಕ್ರೈಬ್ ಫಾರ್ಮೇಟ್ ಅಟ್ಯಾಚ್ಮೆಂಟ್ ಮಾಡಿಕೊಂಡು ನಿಮಾನ್ಸ್, ಹೊಸ ರೋಡ್, ಬೆಂಗಳೂರು, ಬಿಫೋರ್ ಅಂದರೆ ಈ ಡೇಟಿಗೆ 17/8/2024ಕ್ಕಿಂತ ಮೊದಲು ನೀವು ಹೋಗಿ ಅಲ್ಲಿ ಸಬ್ಮಿಟ್ ಮಾಡಬೇಕಂತೆ. ಅಂದರೆ ಫಿಸಿಕಲಿ ಹೋಗಿ ಕೊಟ್ಟು ಬರಬೇಕು. ಜೊತೆಗೆ ನೋ ಅಬ್ಜೆಕ್ಷನ್ ಲೆಟರ್ ಇದ್ದರೂ ಕೂಡ ತೊಗೊಂಡು ಹೋಗಬೇಕು. ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನ ತೊಗೊಂಡು ಹೋಗ್ಬೇಕಂತ ಹೇಳಿದ್ದಾರೆ. ಸೊ ಇಲ್ಲಿ ಲಾಸ್ಟ್ ಡೇಟು ಮುಂದಿನ ತಿಂಗಳು ಏನಿದೆ ಅಂತಂದರೆ 17 ತಾರೀಕಿಗೆ ಕೊನೆಯ ದಿನಾಂಕ ಇದೆ. ಓಕೆ, ಸೊ ಇದು National Institute of Neuro Science Bengaluru, ನಿಮ್ಹಾನ್ಸಲ್ಲಿರುವಂಥದ್ದು. So ಇದನ್ನು ನೀವು ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಬೇಕು ಮತ್ತು ಆನ್ಲೈನ್ ಮುಖಾಂತರ ಸೊ ಈ ಒಂದು ಅಪ್ಲಿಕೇಶನ್ಸ್ಗಳನ್ನು ಆನ್ಲೈನ್ ಮುಖಾಂತರ ನೀವೇನು ಮಾಡೋ, ವೆಬ್ಸೈಟಿಗೆ ಹೋಗಿ ಚಲನ್ ತೊಗೊಂಡು ಆನ್ಲೈನ್ ಮುಖಾಂತರ ಪೇಮೆಂಟನ್ನು ಮಾಡಿ ನೀವು ಇದನ್ನು ಮಾಡ್ಕೋಬೇಕಾಗತ್ತೆ. ಅಂದರೆ ಪ್ರಿಂಟ್ ತಗೊಂಡು ಆಮೇಲೆ ನೀವು ಅಪ್ಲಿಕೇಶನ್ ಫಾರ್ಮ್ಗಳನ್ನು ಫಿಲ್ ಮಾಡಿ ನೀವು ಸಬ್ಮಿಟ್ ಮಾಡಬೇಕಂತ ಹೇಳ್ತಾ ಇದ್ದಾರೆ.